ಕರಾವಳಿ ಹಿಂದೂಗಳಿಗೆ ಇದೆಂಥ ಅವಮಾನ? ಕರಾವಳಿಯ ಕೇಸರಿ ಕಲಿಗಳಿಗೆ ಧರ್ಮರಕ್ಷಣೆ ಗೊತ್ತಿಲ್ವಾ? ಹಿಂದುತ್ವದ ನಾಡಿಗೆ ಧರ್ಮ ರಕ್ಷಣೆ ಮಾಡುವುದಕ್ಕೆ ಬೆಂಗಳೂರಿನಿಂದ ಜನ ಹೋಗ್ಬೇಕಾ? ಇಷ್ಟಾದರೂ ಕರಾವಳಿಯ ಹಿಂದೂ ಹುಲಿಗಳು ಯಾಕೆ ಸುಮ್ಮನಿದ್ದಾರೆ ಅಂದ್ರೆ, ಒಮ್ಮೆ ಸಾಕ್ಷಾತ್ ಸಿದ್ದರಾಮಯ್ಯನವರೇ ಕರಾವಳಿ ಅಂದ್ರೆ ಅದು ಹಿಂದುತ್ವದ ಫ್ಯಾಕ್ಟರಿ ಅಂತ ಹೇಳಿದ್ರು. ಅದು ನಿಜ ಕೂಡ ಹೌದು. ಇವತ್ತಿಗೂ ಇಡೀ ರಾಜ್ಯದಲ್ಲಿ ಕರಾವಳಿ ಭಾಗದಲ್ಲಿ ಇರುವಷ್ಟು ಪ್ರಖರ ಹಿಂದುತ್ವ ಇನ್ನೆಲ್ಲೂ ಇಲ್ಲ. ಆದರೆ ತಮಾಷೆ ನೋಡಿ, ಉಗ್ರ ಹಿಂದುತ್ವವಾದಿಗಳು ಇರುವಂತಹ ಕರಾವಳಿಗೆ ಧರ್ಮರಕ್ಷಣೆ ಮಾಡೋದಕ್ಕೆ ಬೆಂಗಳೂರಿನಿಂದ ಬಸ್ಸು ಲಾರಿಗಳಲ್ಲಿ ಜನರು ಹೋಗ್ಬೇಕಾ? ಹಾಸನದಿಂದ ವಾಹನಗಳಲ್ಲಿ ಜನರು ಹೋಗ್ಬೇಕಾ? ಧರ್ಮಸ್ಥಳದಲ್ಲಿ ದೇವಸ್ಥಾನಕ್ಕೆ ಅವಮಾನ ಆದರೆ ಅಲ್ಲಿನ ಹಿಂದೂಗಳು ನಾನು ಹಿಂದುತ್ವವಾದಿಯಲ್ಲ ಅಂತ ಹೇಳ್ಕೊಂಡ ಕಿರಿಕೀರ್ತಿ ಕಿರುಚಾಡೋ ತನಕ ಕಾಯ್ತಾ ಕೂರ್ತೀರಾ? ಅಲ್ಲಿ ಮಂಜುನಾಥ ಸ್ವಾಮಿಗೆ ನಿಜಕ್ಕೂ ಕಳಂಕ ಬಂದಿದ್ರೆ ಕರಾವಳಿಯ ಹಿಂದೂ ಹುಲಿಗಳು ಪುಕ್ಕಲು ಸೂಲಿಬೆಲೆ ಡ್ರಾಮ್ಯಾಟಿಕ್ ಡೈಲಾಗ್ ಹೊಡೆಯೋ ತನಕ ವೇಟ್ ಮಾಡ್ತಾ ಕೂರ್ತಾರ? ಅಲ್ಲೇನಾದ್ರೂ ಹಿಂದೂ ಧರ್ಮ ಗಂಡಾಂತರಕ್ಕೆ ಸಿಕ್ಕಿದ್ದೇ ಹೌದಾದ್ರೆ ಈ ಬಿಜೆಪಿ ಜೆಡಿಎಸ್ ಪಕ್ಷಗಳ ನಾಯಕರು ಏಕ್ ದಿನ್ ಕಾ ಸುಲ್ತಾನ್ ನಾಟಕ ಆಡೋ ತನಕ ಕರಾವಳಿ ಕೇಸರಿ ಕಲಿಗಳು ಸುಮ್ಮನೆ ಕೂರೋದುಂಟಾ? ಅಥವಾ ಕರಾವಳಿಯ ಹಿಂದೂವಾದಿಗಳಿಗೆ ಕರಾವಳಿಯಲ್ಲಿ ಧರ್ಮಾವಸಾನ ಆಗ್ತಿದೆ ಅಂತ ಗೊತ್ತಾಗೋದಕ್ಕೆ ಅಜಿತ್ ಹನುಮಕ್ಕನವರ್ ಸಂಜೆ ಆಯ್ತು ಅಂದ್ರೆ ಬಂದು ಬಂದು ಬಾಯ್ ಬಡ್ಕೋಬೇಕಾ? ಜೊತೆಗೆ ಇವತ್ತು ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಹೇಳೋ ಕನ್ವರ್ಟ್ ಹೋರಾಟಗಾರ ವಸಂತ್ ಗಿಳಿಯಾರ್ ಈ ಕರಾವಳಿ ಭಾಗದವರೇ ಆದ್ರು. ಈ ಮೊದಲು ಎಲ್ಲಾದ್ರೂ ಕೇಸರಿ ಶಾಲು ಹಾಕೊಂಡು ಹಿಂದೂ ಹೋರಾಟಗಾರರ ಜೊತೆಗೆ ಮೈ ಚಳಿ ಬಿಟ್ಟು ನಾನೊಬ್ಬ ಹಿಂದೂ ಅಂತ ಫೀಲ್ಡಿಗೆ ಇಳಿದು ಹಿಂದುತ್ವವಾದಿ ಅಂತ ಗುರುತಿಸಿಕೊಂಡಿದ್ದನ್ನ ಕರಾವಳಿ ಹಿಂದೂ ಹೋರಾಟಗಾರರು ಎಲ್ಲಾದರೂ ನೋಡಿದ್ದೀರಾ? ಎಂಥ ದುರಂತ ಅಲ್ವಾ? ಇವರೆಲ್ಲ ಸೇರ್ಕೊಂಡು ಎಷ್ಟೊಂದು ಸುಲಭವಾಗಿ ಕರಾವಳಿಯ ಪ್ರಖರ ಹಿಂದುತ್ವವಾದಿಗಳಿಗೆ ಅವಮಾನವನ್ನ ಮಾಡಿಬಿಟ್ರು ನೋಡಿ. ಕರಾವಳಿ ಭಾಗಕ್ಕೆ ಪ್ರಧಾನಿ ಮೋದಿ ಬಂದಾಗ, ನಿಜವಾದ ಹಿಂದೂ ಕಾರ್ಯಕ್ರಮಗಳು ನಡೆದಾಗ ಇಲ್ಲಿ ಹಿಂದೂ ಮಹಾಸಾಗರ ಹೇಗೆ ಸುನಾಮಿಯಾಗಿ ಬಂದು ಅಪ್ಪಳಿಸುತ್ತೆ ಅಂತ ಇಡೀ ದೇಶಕ್ಕೆ ಗೊತ್ತು. ಹೇಗಿರುವಾಗ ಕರಾವಳಿಯಲ್ಲಿ ಹಿಂದೂ ಧರ್ಮ, ಹಿಂದೂ ದೇವರು, ಹಿಂದೂ ದೇವಸ್ಥಾನ ಕಾಪಾಡೋದಕ್ಕೆ ಅಲ್ಲಿ ಯಾರೂ ಗತಿಯಿಲ್ಲ ಅಂತ ಎಲ್ಲೆಲ್ಲಿಂದಾನೋ ಕಾರು ಬಸ್ಸುಗಳಲ್ಲಿ ಬರಬೇಕಾ? ಈ ಡ್ರಾಮಾ ತಂಡಗಳು ಹೋಗಿ ಒಂದು ದಿನ ನಾಟಕ ಮಾಡಿ ಕರಾವಳಿಯ ಪ್ರಖರ ಹಿಂದುತ್ವಕ್ಕೆ ಅವಮಾನ ಮಾಡಿದ್ದು ಅಲ್ಲದೆ ಮತ್ತೇನೂ ಇಲ್ಲ. ನಿಜವಾಗಿಯೂ ಧರ್ಮಸ್ಥಳ ದೇವಸ್ಥಾನಕ್ಕೆ ಅಥವಾ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗಿದ್ರೆ ಇವರೆಲ್ಲರಿಗಿಂತ ಮೊದಲು ಕರಾವಳಿಯ ಹಿಂದೂಗಳೇ ಅಲ್ಲಿ ಕೇಸರಿಯ ಹುಯಿಲೆಬ್ಬಿಸಿ ಬಿಡ್ತಾ ಇದ್ರು. ಆದರೆ ಈ ಡೋಂಗಿಗಳು ಅವರವರ ಸ್ವಾರ್ಥಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ, ದುಡ್ಡಿನ ದಾಹಕ್ಕಾಗಿ ನರಿಗಳಂತೆ ಓಡಿರುವಾಗಲೂ ಕರಾವಳಿಯ ನೈಜ ಹಿಂದೂಗಳು ಯಾಕೆ ಸುಮ್ಮನಿದ್ದಾರೆ ಅಂದ್ರೆ ಅವರಿಗೆ ಚೆನ್ನಾಗಿ ಗೊತ್ತು ಧರ್ಮಸ್ಥಳ ದೇವಸ್ಥಾನ ಅಥವಾ ಮಂಜುನಾಥ ಸ್ವಾಮಿಗೆ ಯಾವ ಅಪಚಾರವೂ ಆಗಿಲ್ಲ ಅಂತ.
ಬೆಂಗಳೂರಿನಲ್ಲಿ ಯಾವುದೋ ಕತ್ತೆ ಕಿರುಬಗಳು ಅರಚಿಕೊಂಡ ಕಾರಣಕ್ಕೆ ಅಲ್ಲಿನ ಸತ್ಯ ಸುಳ್ಳಾಗೋದಿಲ್ಲ ಅನ್ನೋದು ಕರಾವಳಿಯ ಪ್ರಜ್ಞಾವಂತ ಹಿಂದೂಗಳಿಗೆ ಗೊತ್ತಿದೆ. ಧರ್ಮಸ್ಥಳದಲ್ಲಿ ನಿಜವಾಗಿಯೂ ಏನ್ ನಡೀತಾ ಇದೆ, ಸತ್ಯ ಯಾವುದು, ಸುಳ್ಳು ಯಾವುದು, ಯಾರು ಸತ್ಯವಂತರು, ಯಾರು ಮುಖವಾಡವನ್ನ ಹಾಕೊಂಡೋರು ಅನ್ನೋದು ಧರ್ಮಸ್ಥಳಕ್ಕೆ ಹತ್ತಿರದಲ್ಲೇ ಇರುವಂತಹ ಕರಾವಳಿಯ ಹಿಂದೂಗಳಿಗಿಂತ ದೂರದಲ್ಲಿರುವಂತಹ ಪುಂಗಿದಾಸರಿಗೆ ಗೊತ್ತಾಗೋದಕ್ಕೆ ಸಾಧ್ಯನಾ? ಕರಾವಳಿಯ ಹಿಂದೂಗಳು ಅವರ ನಾಯಕರ ದೊಂಬರಾಟಕ್ಕೂ ಮಣಿಯೋದಿಲ್ಲ ಅನ್ನೋದಕ್ಕೆ ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನ ಬುಡಮೇಲು ಮಾಡಿದ್ದೇ ಸಾಕ್ಷಿ. ಇವರಿಗೆ ನಿಜವಾದ ಧರ್ಮ ಮುಖ್ಯವೇ ಹೊರತು ವ್ಯಕ್ತಿಗಳಲ್ಲ ಅನ್ನೋದಕ್ಕೆ ಸಾಕಷ್ಟು ಜನ ಸ್ಥಳೀಯ ಢೋಂಗಿ ಹಿಂದೂ ನಾಯಕರಿಗೆ ಪಾಠ ಕಲಿಸಿದ್ದನ್ನ ಯಾರೂ ಕೂಡ ಮರಿಬಾರ್ದು. ಇದೀಗ ಕೆಲವು ನಕಲಿ ಹುಟ್ಟ ಸುಳ್ಳು ಬುರುಕರು ಸೇರ್ಕೊಂಡು ಧರ್ಮಸ್ಥಳಕ್ಕೆ ಅಪಚಾರ ಆಗ್ತಿದೆ ಅನ್ನೋ ಒಂದು ಮಹಾ ಷಡ್ಯಂತ್ರ ರಚನೆ ಮಾಡಿ ಯಾರನ್ನೋ ಕಾಪಾಡೋದಕ್ಕೆ ಹೊರಟಿದ್ದು ರಾಜ್ಯದ ಬೇರೆ ಬೇರೆ ಭಾಗದ ಕೆಲವು ಹಿಂದೂಗಳಿಗೆ ತಕ್ಷಣಕ್ಕೆ ಅರ್ಥ ಆಗದೇ ಇರಬಹುದು. ಧರ್ಮಸ್ಥಳದ ದೇವಸ್ಥಾನ ಅಥವಾ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗಿದೆ ಅಂತ ಷಡ್ಯಂತ್ರ ರಚನೆ ಮಾಡುವವರು ಎಷ್ಟು ಜನ ಅದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ, ಯಾವ ರೀತಿ ಅಪಚಾರ ಆಗಿದೆ, ಯಾರಿಂದ ಆಗಿದೆ ಅನ್ನೋದರ ಸಾಕ್ಷಿ ಕೊಟ್ಟು ಯಾಕೆ ಮಾತನಾಡೋದಿಲ್ಲ ಅಂದ್ರೆ ಇವರೆಲ್ಲರೂ ನಿಂತಿರೋದು ದುಡ್ಡು, ಅಧಿಕಾರ, ಪ್ರಭಾವ ಇರೋ ವ್ಯಕ್ತಿಗಳ ಪರ ಅನ್ನೋದು ಕರಾವಳಿಯ ಅಸಲಿ ಹಿಂದೂಗಳಿಗೆ ಚೆನ್ನಾಗಿ ಗೊತ್ತಿದೆ. ಇವರೆಷ್ಟೇ ಬಣ್ಣ ಬಣ್ಣದ ಮಾತನಾಡಿದ್ರು, ತಿಪ್ಪರ್ಲಾಗ ಹಾಕಿದ್ರು ನಿಜವಾದ ಹಿಂದೂಗಳಿಗೆ ಯಾರ್ಯಾರ ಉದ್ದೇಶ ಏನೇನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಈಗ ಅಲ್ಲಿ ಕೆಲವರಿಗೆ ಕುತ್ತಿಗೆಗೆ ಬಂದು ಅಳಿವು ಉಳಿವಿನ ಪ್ರಶ್ನೆ ಎದುರಾಗಿದೆ. ಹಾಗಾಗಿ ಅಲ್ಲಿ ಹಣದ ಹೊಳೆಗೆ ಹರಿತಾ ಇದೆ. ಹೀಗಾಗಿ ಹುಚ್ಚಿಯ ಮದುವೆಲಿ ಉಂಡೋನೆ ಜಾಣ ಅಂತ ಎಲ್ಲರೂ ಹೊಟ್ಟೆ ಬಿರಿದು ಹೋಗುವಷ್ಟು ನುಂಗ್ತಿದ್ದಾರೆ. ಹಾಗಾಗಿ ಇಂಥವರು ಕಟ್ಟೋ ಹಿಂದೂ ದೇವಸ್ಥಾನಕ್ಕೆ ಅವಮಾನ ಅನ್ನೋ ಕಟ್ಟುಕತೆಯನ್ನ ಯಾವ ನೈಜ ಹಿಂದುವೂ ನಂಬೋದಿಲ್ಲ. ಅದರಲ್ಲೂ ಕನ್ನಡತೆಯ ದೂರದಲ್ಲಿ ಇರುವಂತಹ ಸತ್ಯವನ್ನ ಕಂಡು ಕೇಳಿರುವ ಕರಾವಳಿ ಹಿಂದೂಗಳು ಮೌನವಾಗಿದ್ದಾರೆ ಅಂದ್ರೆ ಅದರ ಅರ್ಥ ಸ್ಪಷ್ಟ. ಅಂದ್ರೆ ಧರ್ಮಸ್ಥಳ ಈಗಲೂ ಪವಿತ್ರವಾಗಿದೆ, ಮಂಜುನಾಥ ಸ್ವಾಮಿ ಅಷ್ಟೇ ಶಕ್ತಿಶಾಲಿಯಾಗಿದ್ದಾನೆ, ದೇವಸ್ಥಾನ ಈಗಲೂ ಅಷ್ಟೇ ಪರಿಶುದ್ಧ ಪುಣ್ಯಸ್ಥಳವಾಗಿಯೇ ಉಳ್ಕೊಂಡಿದೆ. ಇದಕ್ಕೆ ಕಿಂಚಿತ್ತೂ ಮುಕ್ಕು ತರೋದಕ್ಕೆ ಮನುಷ್ಯ ಮಾತ್ರನಿಂದ ಸಾಧ್ಯವೂ ಇಲ್ಲ ಅಂತ ಮಂಜುನಾಥನ ಭಕ್ತರೇ ನಂಬಿರುವಾಗ ಈ ವಿಷಯವನ್ನ ಬಂಡವಾಳ ಮಾಡಿಕೊಂಡು ಬದುಕುವವರ 4 ದಿನದ ನಾಟಕಕ್ಕೆ ಕರಾವಳಿಯ ಹಿಂದೂಗಳು ಇನ್ನೂ ತಲೆಕೆಡಿಸಿಕೊಂಡಿಲ್ಲ ಅನ್ನೋದೇ ಇವರೆಲ್ಲರ ಪುಣ್ಯ.